ಇಬ್ಬು ಎಲ್ಲಮ್ಮ. ಹಾಯ್ ಎಲ್ಲರೂ, ಎಲ್ಲರೂ ಹೆಂಗಿದ್ದೀರ?
ಹಾಯ್, ಎಲ್ಲರೂ ಹೆಂಗಿದ್ದೀರಾ?
ಊಟ ಮಾಡ್ರಾ?
ಎಲ್ಲ ಚೆನ್ನಾಗಿದ್ದೀರಾ?
ಎಲ್ಲ ಚೆನ್ನಾಗಿದ್ದೀರಾ?
Welcome back to my YouTube channel.
ಇದು channel. Mummy, ನೀನೇನ್ ಚಾಚಿಲ್ಲ ಮಮ್ಮಿ.
ನಾನು ಅಶ್ವಿನಿ. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಸೋಮವಾರದ ವಿಡಿಯೋ. ಇವತ್ತು ಬೆಳಿಗ್ಗೆ 10 ಗಂಟೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಸೊ ಇವತ್ತು ವಿಡಿಯೋ ಏನು ಮಾಡೋಕ್ಕಾಗ್ತಿಲ್ಲ ಗಾಯ್ಸ್. ಏನಕ್ಕೆ ಅಂತ ಅಂದರೆ ನಿನ್ನೆ ನೈಟ್ 10 ಗಂಟೆಲಿ ಮಳೆ ಸ್ಟಾರ್ಟ್ ಆಗಿದ್ದು, ಇನ್ನೂ ಮಳೆ ಸ್ಟಾಪ್ ಆಗಿಲ್ಲ. ಸೊ ತೋರಿಸ್ತೀನಿ ನಿಮಗೆ. ಇವಾಗೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ. ಇನ್ನು ಅಪ್ಪಿ ಕೂಡ ಅಂಗನವಾಡಿಗೆ ಹೋಗಿಲ್ಲ. ಏನಕ್ಕಂದ್ರೆ ಇವತ್ತು ಮಳೆ ಅಂತೇಳಿ ನಮ್ಮ ಅಪ್ಪ ಗೌರ್ಮೆಂಟ್ ರಜಾ ಅಂತ ಹೇಳಿದ್ರು. ಟಿವಿಲಿ ನೋಡೋಣ ಅಂತ ಅಂದರೆ ಕರೆಂಟ್ ಕೂಡ ಇಲ್ಲ. ಇವತ್ತು ವೀಡಿಯೋ ಕೂಡ ಅಪ್ಲೋಡ್ ಮಾಡಿಲ್ಲ. ಏನಕ್ಕಂತ ಅಂದರೆ ಕರೆಂಟ್ ಬೇರೆ ಇಲ್ವಲ್ಲ, ನನ್ನ ಮೊಬೈಲಲ್ಲಿ ಚಾರ್ಜ್ ಕೂಡ ಇಲ್ಲ. ನೆನ್ನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ನಲ್ಲ, ಬಂದು ಹಂಗೆ ಮಲ್ಕೊಂಡೆ ಬಿಟ್ಟೆ. ಬರೋಷ್ಟ್ರಲ್ಲಿ ಸಂಜೆ ಆಯಿತು. ಮೊಬೈಲ್ ಚಾರ್ಜ್ಗೆ ಹಾಕಲಿಲ್ಲ. ಸೊ ಕರೆಂಟ್ ಬೇರೆ ಇಲ್ಲ. ಇವತ್ತು ವೀಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನೋಡೋಣ, ಕರೆಂಟ್ ಬಂದರೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಇನ್ನು ಅಮ್ಮ ತಿಂಡಿಗೆ ಅಂತೇಳಿ ಚಪಾತಿ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋದರು. ಈ ಮಳೇಲಿ ಏನು ಕೆಲ್ಸಕ್ಕೆ ಹೋದರು ಅಂತ ಯೋಚನೆ ಮಾಡ್ತಾ ಇರ್ಬೋದು ನೀವು. ಅವ್ರು ಹೋಗೋದು ನರ್ಸರಿಗೆ ಅಲ್ವಾ, ಸೊ ಅಲ್ಲೇನು ಮಳೆ ಬಂದರೆ ನೆನೆಯೋದಿಲ್ಲ, ಅದಕ್ಕೆ ಕೆಲ್ಸಕ್ಕೆ ಹೋದರು. ಇನ್ನು ಅಪ್ಪ ಕೆಲ್ಸಕ್ಕೆ ಹೋಗಿಲ್ಲ. ಅಪ್ಪ ಹೋಗೋದು ಗಾರೆ ಕೆಲಸ ಅಲ್ವಾ, ಮಳೆ ಬಂದರೆ ಗಾರೆ ಕೆಲಸ ಮಾಡೋಕ್ಕಾಗಲ್ಲ, ಗಾರೆ ಎಲ್ಲ ಕಲ್ಸೋಕ್ಕಾಗಲ್ಲ, ಅದು ನಿಮಗೂ ಗೊತ್ತು. ಇನ್ನು ಅಪ್ಪಿಗೆ ಹೇಳಿದ್ನಲ್ಲ, ಅಪ್ಪ ರಜಾ ಅಂತ ಹೇಳಿದ್ದಾರೆ. ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಮೇಡಮ್ಗೆ ಇವಾಗ ಕಾಲ್ ಮಾಡ್ತೀನಿ, ಅಂಗನವಾಡಿ ಟೀಚರ್ಗೆ. ಅವ್ರು ಏನಾದರೂ ರಜಾ ಅಂದರೆ ಇವತ್ತು ಮನೇಲೇ ಇರಿಸ್ಕೋತೀನಿ. ಇನ್ನು ಅವನಿದ್ರಂತೂ ನನಗೆ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಇನ್ನು ತಿಂಡಿ ಕೂಡ ಮಾಡಿಲ್ಲ. ಏನಕ್ಕಂದರೆ ಎದ್ದಿದ್ದು ಲೇಟ್ ಆಯಿತು, ಮಳೆ ಅಲ್ವಾ, ಸುಮ್ಮನೆ ನಾನು ಅಪ್ಪಿ ಇಬ್ಬರು ಮಲ್ಕೊಬಿಟ್ಟಿದ್ದೋ. ನೆನ್ನೆ ಬೇರೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅಲ್ಲೆಲ್ಲ, ಸೊ ಸ್ವಲ್ಪ ಸುಸ್ತಾದಂಗೆ ಆಗಿತ್ತು, ಅದಕ್ಕೆ ಇವತ್ತು ಲೇಟಾಗಿ ಎದ್ದು. ಇನ್ನು ಹೊರಗಡೆ ತೋರಿಸ್ತೀನಿ ರೀ ಯಾವ ರೀತಿ ಮಳೆ ಬತ್ತೈತೆ. ಸೊ ನಮ್ಮ ತಗರಿ ಗಿಡ ಎಲ್ಲ ಹೇಗೆ ಆಗ್ಬಿಟ್ಟಿದೆ ಅಂತ ನೋಡಿ ಗೈಸ್. ಇವಾಗ ಒಂದು ಸ್ವಲ್ಪ ಮಳೆ ಕಮ್ಮಿ ಆಗಿರೋದು. ಬೆಳಿಗ್ಗೆಯಿಂದ ಹೆಂಗೆ ಮಳೆ ಬತ್ತಿತ್ತು ಅಂದರೆ ಅಲ್ಲಿ ನೀವು ನೋಡ್ತಾ ಇರ್ಬೋದು ತಗರಿಕಾಯಿ ಗಿಡ ಎಲ್ಲ ಹೆಂಗೆ ಮಲ್ಕೊಬಿಟ್ಟೈತೆ ಅಂತ. ಇಲ್ಲೇ ನೋಡಿ. ಸೊ ನೈಟ್ ಸ್ಟಾರ್ಟ್ ಆಗಿರೋ ಮಳೆ ಇನ್ನೂ ನಿಂತಿಲ್ಲ. ಅದು ಮುರಿದಾಗಾಯ್ತೋ ಇಲ್ಲ ಹಂಗೆ ಮಲ್ಕೊಬಿಟ್ಟೈತೋ ನಂಗಂತೂ ಗೊತ್ತಿಲ್ಲ ಒಟ್ಟಿನಲ್ಲಿ. ಸೊ ಸುಮಾರು ಇನ್ನೂ ಕಾಯೆಲ್ಲ ಇತ್ತು. ಅಮ್ಮ ಇನ್ನೊಂದು 2 ದಿನ ಕಾಯಿ ಬರುತ್ತೆ ಅಂದರೆ ಇನ್ನೂ ಚಿಕ್ಕ ಚಿಕ್ಕದು ಎಳೆದು ಅದು ಒಳಗಡೆ ಕಾಯಿ, ಇನ್ನೊಂದು 3 ದಿನ ಕುಯ್ಕೋಬೋದು ಅಂತ ಹೇಳ್ತಾ ಇದ್ರು. ಆದರೆ ಮಳೆಗೆಲ್ಲ ಮಲ್ಕೊಬಿಟ್ಟೈತೆ. ಅಪ್ಪಿ ನೋಡಿ ಗೈಸ್, ನಾನು ಹೇಳಿದ್ನಲ್ಲ ಮನೇಲಿದ್ದರೆ ನನಗೆ ಇದೇ ರೀತಿ ಟಾರ್ಚರ್ ಕೊಡ್ತಾನೆ. ಒಳ್ಳೆ ಹುಡುಗಿ ಥರ ಹೆಂಗೆ ಬಳೆ ಹಾಕೊಂಡು ರೆಡಿಯಾಗಿ ನಿಂತವನೆ. ತೆಗಿ ಬಳೆ ಎಲ್ಲನೂ ತೆಗಿ.
ಇಲ್ಲ ಆಲ್ರೆಡಿ ಎಲ್ಲಾನು ಅಂದರೆ ಊರಿಗೆ ತಗೊಂಡೋಗೋದಕ್ಕೆ ಅಂತೇಳಿ ನಾನು ಮೇಕಪ್ದೆಲ್ಲ ನಾನು ಇಲ್ಲೇ ಅಲ್ವಾ ಇಟ್ಕೊಳ್ಳೋದು. ಜಾಸ್ತಿ ನಾನು ಊರಲ್ಲೇ ಎಲ್ಲೂ ಫಂಕ್ಷನ್ಗಳಿಗೆ ಹೋಗಲ್ವಲ್ಲ, ಎಲ್ಲನೂ ಕವರ್ಗಾಗಿ ಇಟ್ಟಿದ್ದೇನೆ ಗಾಯ್ಸ್ ಊರಿಗೆ ತಗೊಂಡೋಗೋದಕ್ಕೆ ಅಂತೇಳಿ. ಎತ್ತಿಡು ಎಲ್ಲನೂ.
ತಾತ ಓಡ್ಬೇಡವಾ?
ಆಯಿತು, ಎತ್ತು ಮಡಗು, ಊರಿಗೆ ಹೋಗೋಕೆ ತಗೋಕಾಯ್ತದೆ.
ಏಯ್ ಮಳೆ ತತ್ತೀನಿ ಇರು.
ಬೇಡ ಬಿಡು.
ಮತ್ತೆ
ಮಳೆ ಬೇರೆ, ಏನು ಮಾಡೋದೋ ಗೊತ್ತಾಗ್ತಿಲ್ಲ, ಕರೆಂಟು ಇಲ್ಲ. ಸೊ ಇನ್ನು ಇಲ್ಲಿ ಅಮ್ಮ ಆಲ್ರೆಡಿ ಚಪಾತಿ ಕೂಡ ಮಾಡಿದ್ದಾರೆ. ಏನು ರೆಸಿಪಿನೂ ಹೇಳ್ಕೊಡೋಣ ಅಂತ ಅಂದರೆ ಊರಲ್ಲಾದರೆ ನಾನೇ ಅಲ್ವಾ ಮಾಡೋದು, ಸೊ ಹೇಳ್ಕೊಡ್ಬೋದು. ಇಲ್ಲಿ ಅಂದರೆ ಅಮ್ಮನೇ ಮಾಡಿಬಿಡ್ತಾರಲ್ಲ, ಹೇಳ್ಕೊಡೋದಕ್ಕಾಗೋದಿಲ್ಲ. ಅದು ಅಲ್ಲದೆ ನಾನು ಸ್ಟ್ಯಾಂಡ್ ಬೇರೆ ತಂದಿಲ್ಲ ಗೈಸ್. ಸ್ಟ್ಯಾಂಡ್ ಇದ್ದರೆ ಹೆಂಗಾದರೂ ಒಂದು ವೀಡಿಯೋಸ್ ಮಾಡ್ಬೋದು ಏನಾದರೂ. ಸ್ಟ್ಯಾಂಡ್ ಇಲ್ಲದೇ ಒಂದು ಕೈಲಿ ಹಿಡ್ಕೊಂಡು ಇನ್ನೊಂದು ಕೈಲಿ ಏನು ವೀಡಿಯೋಸ್ ಮಾಡೋದಂತ ನನಗಂತೂ ಗೊತ್ತಾಗ್ತಿಲ್ಲ. ಸೊ ಅದಕ್ಕೆ ನನ್ನದು ಒಂದೇ ಒಂದು ಪ್ರಶ್ನೆ ಏನಪ್ಪ ಅಂತ ಅಂದರೆ, mekup ಮಾಡಿದ್ರೇ ಮಾತ್ರ ನೀವು ವೀಡಿಯೋಸ್ ನೋಡೋದಾ? ಸೊ ನೀವು ಆಲ್ರೆಡಿ ತಮ್ಲೈನ್ ನೋಡಿರ್ಬೋದು. ಏನಕ್ಕಂತ ಅಂದರೆ ಇಷ್ಟು ದಿನ ವೀಡಿಯೋ ಕ್ಲಾರಿಟಿ ಇಲ್ಲ ಅಂತ ಹೇಳ್ತಾಯಿದ್ರು. ಇವಾಗ ವೀಡಿಯೋಸು ಕ್ಲಾರಿಟಿಯಾಗಿ ಬರ್ತಿದೆ. ಏನಕ್ಕಂದರೆ ಅದಕ್ಕೆ ಅಂತಲೇ ಮೊಬೈಲ್ ತೆಗೆಸ್ಕೊಂಡಿದ್ದೀನಿ. ಇವಾಗ ಏನಪ್ಪ ಅಂತಂದರೆ views ಏನಕ್ಕೆ ಬರ್ತಾ ಇಲ್ಲ ಅಂತ ಅಂದರೆ mekup ಮಾಡಬೇಕಂತೆ. mekup ಮಾಡಿದ್ರೆ ಮಾತ್ರ ನಾವು views ಬರೋದಿಲ್ಲ ಅಂದರೆ ಬರಲ್ವಾ? ನನಗೆ mekup ಮಾಡೋದಕ್ಕೆ ಇಷ್ಟ ಇಲ್ಲ ಗೈಸ್. ಏನಕ್ಕೆ ಅಂತಂದರೆ ನಾನು mekup ಮಾಡೋದೇ ಇಲ್ಲ ಅಂತಲ್ಲ, mekup ಮಾಡ್ತೀನಿ. ಎಷ್ಟು ಅಂತ ಅಂದರೆ ಎಲ್ಲಾದರೂ ಹೊರ್ಗಡೆ ಹೋಗಬೇಕಾದ್ರೆ ಅಷ್ಟೇ. ಇನ್ನು ಮನೇಲಿದ್ದರೆ ವೀಡಿಯೋಗೋಸ್ಕರ ಅಂದರೆ ಯೂಟ್ಯೂಬ್ಗೋಸ್ಕರ mekup ಮಾಡ್ಕೊಂಡು ನಿಂತ್ಕೊಳ್ಳೋಕೆ ನಂಗೆ ಆಗೋದಿಲ್ಲ. ಏನಕ್ಕಂದ್ರೆ ನಂಗೆ ಅದು ಇಷ್ಟನೂ ಇಲ್ಲ. ಇವಾಗ ಹೊರಗಡೆ ಹೋದರೂ ಅಷ್ಟೇ, ನಾನು ಒಂದು ಕ್ರೀಮು ಒಂದು ಲಿಪ್ಸ್ಟಿಕ್ ಅಷ್ಟೇ ಹಚ್ಚೋದು, ನಾನು ಇನ್ನೇನು mekup ಮಾಡೋದಿಲ್ಲ. ನೀವು ವೀಡಿಯೋಸ್ದಲ್ಲಿ ನೋಡಿರ್ಬೋದು ಬೇಕಂತಂದರೆ. ನನಗೆ ನಾನು ಯಾವ ರೀತಿ ಇದ್ದೀನಿ ನ್ಯಾಚುರಲ್ ಆಗಿ ಅದೇ ರೀತಿ ವೀಡಿಯೋಸ್ನ ಮಾಡಬೇಕು ಅನ್ನೋದು ನನ್ನ ಮೈಂಡಲ್ಲಿರೋದು. ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದಾಗಲೂ ಅಷ್ಟೇ ನನಗೆ ಸುಮಾರು ಜನ ಹೇಳ್ತಾಯಿದ್ರು. ಅಂದರೆ ಸ್ಟಾರ್ಟಿಂಗಲ್ಲಿ ನಾನು ಒಂದೆರಡು ವೀಡಿಯೋ ಮಾಡಿಬಿಟ್ಟು ನಮ್ಮ ಪಕ್ಕದ ಮನೆಯವ್ರಿಗೆಲ್ಲ ತೋರಿಸಿದಾಗ mekup ಮಾಡಬೇಕು, mekup ಮಾಡಲಿಲ್ಲ ಅಂದರೆ ನೋಡಲ್ಲ ನೋಡಲ್ಲ ಅಂತಾಯಿದ್ರು. ನಂಗೆ ಅದೇನೋ ಇಷ್ಟ ಇಲ್ಲ ಗೈಸ್ mekup ಮಾಡಬೇಕು ಅಂತ. ನಾವು ಹೆಂಗಿದ್ದೀವಿ ಹಂಗೆ ಮಾಡಬೇಕು ಅನ್ನೋದು ನನ್ನ ಮೈಂಡಲ್ಲಿರೋದು. ಸೊ ಇದಕ್ಕೆ ನಿಮ್ಮ ಉತ್ತರ ಅಂದರೆ ನಿಮ್ಮ ಆನ್ಸರ್ನ ಕಮೆಂಟ್ಸ್ ಮಾಡಿ. ಏನಕ್ಕಂದರೆ ಸುಮಾರು ಜನ mekup ಮಾಡು mekup ಮಾಡು ಅಂತಾರೆ. ಸೊ mekup ಮಾಡಿದ್ರೆ ಮಾತ್ರ ವೀಡಿಯೋಸ್ ನೋಡ್ತೀನಿ ಅನ್ನೋದಾದರೆ mekup ಮಾಡೇ ಮಾಡ್ತೀನಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಏನಕ್ಕಂದರೆ ನನ್ನ ಫ್ರೆಂಡ್ ಹೇಳಿದ್ಲು mekup ಮಾಡು views ಬರುತ್ತೆ ಅಂತ, ಅದಕ್ಕೆ ನಿಮ್ಮನ್ನ ಕೇಳ್ತಾ ಇದ್ದೀನಿ. ಏನೇನು ಬೇಕು
ಎತ್ ಮದ್ದು ಅನ್ಬೇಕು.
ವಿಡಿಯೋದಲ್ಲಿ? ಓ, ನಾನು ಹೇಳಿದ್ನಲ್ಲ ಗೈಸ್, ಇವನಿದ್ರೆ ನಂಗೆ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ ಅಂತ. ಇವಾಗ ನಾನು ಅವನ್ನ ಎತ್ತು ಮಡ್ಗು ಅಂತ ಹೇಳಿದೆ, ಕ್ಯಾಮ್ರಾನ ಆಫ್ ಮಾಡಿ ವೀಡಿಯೋನ ಆನ್ ಮಾಡಿ ಅದನ್ನು ಎತ್ತು ಮಡ್ಗು ಅಂತ ಹೇಳ್ಬೇಕಂತೆ. ಅಪ್ಪಿ ಎತ್ತು ಮಡ್ಗು, ವೀಡಿಯೋ ಆನ್ ಮಾಡಿದ್ದೀನಿ.
ಇದೇ ಎತ್ ಮಾಡ್ಬೇಕಾ? ಚೆನ್ನಾಗಿ ಎತ್ ಮಾಡ್ತೀನಿ
ಬೇಡ, ಇವಾಗ ಎತ್ತು ಮಡಗ್ತೀಯಾ ಇಲ್ಲ ಅಂಗನವಾಡಿ ಕಳ್ಸೋಣ?
ಅಂತ.
ನಡಿ ಮತ್ತೆ. ಇನ್ನೂ ಅವನು ತಿಂದಿಲ್ಲ, ತಿಂಡಿ ಮಾಡು ಅಂತ ಹೇಳಿದ್ರೆ ಹೊಟ್ಟೆ ಹಸಿತಾ ಇಲ್ವಂತೆ ಅವನಿಗಿನ್ನುವೆ. ಲಾಂಗ್ ಬ್ಲಾಗ್ ಇಲ್ಲ, ಏನಕ್ಕಂತ ಅಂದರೆ ಅದೊಂದು ಪ್ರಶ್ನೆ, ಅದಕ್ಕೆ ಆನ್ಸರ್ ಮಾಡಿ ಸಾಕು. ಏನಕ್ಕಂದರೆ ನಾನು ಸ್ಟ್ಯಾಂಡ್ ತಂದಿಲ್ಲ, ಇನ್ನು ಊರಿಗೆ ಹೋದ್ಮೇಲೆ ವೀಡಿಯೋಸ್ನ ಮಾಡ್ತೀನಿ. ಏನಕ್ಕಂದರೆ ಸ್ಟ್ಯಾಂಡ್ ಇಲ್ಲ ಅಂದರೆ ವೀಡಿಯೋಸ್ ಮಾಡೋಕ್ಕಾಗಲ್ಲ ಅಂತ ನಿಮಗೂ ಗೊತ್ತು. ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಇನ್ನು ಒಂದು ಕೈಲಿ ಏನು ವೀಡಿಯೋಸ್ ಮಾಡೋಕ್ಕಾಗುತ್ತೆ, ಏನು ತೋರ್ಸೋಕ್ಕಾಗುತ್ತೆ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿಕೊಂಡು ಅವತ್ತು ಹಂಗೂ ರವೆ ದೋಸೆ ಮಾಡ್ತಾಯಿದ್ದೆ, ಅದನ್ನು ವೀಡಿಯೋ ಮಾಡಿದೆ. ಸೊ ಅದೇನೋ ಅಷ್ಟು ಚೆನ್ನಾಗಿ ಬಂದಿಲ್ಲ. ಏನಕ್ಕಂದರೆ ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಲಿ ಅಂದರೆ ಇನ್ನೊಂದು ಕೈಲಿ ಅಡುಗೆ ಮಾಡ್ತಾಯಿದ್ನಲ್ಲ, ಅಷ್ಟು ಚೆನ್ನಾಗಿ ಬರಲಿಲ್ಲ ವೀಡಿಯೋ, ಅದಕ್ಕೆ ಅದನ್ನು ಡಿಲೀಟ್ ಮಾಡಿಬಿಟ್ಟೆ. ಹೇಳಿದ್ನಲ್ಲ, ಸೊ ನೀವು ತಮ್ಲೈನ್ ನೋಡಿರ್ಬೋದು. ಇವಾಗ mekup ಮಾಡುದ್ರೆ ಮಾತ್ರನೇ views ಬರೋದು. ಸೊ ಇದಕ್ಕೆ ನಿಮ್ಮ ಆನ್ಸರ್ ಏನು ಅಂತ ಕಮೆಂಟ್ಸ್ ಮಾಡಿ ಪ್ಲೀಸ್. mekup ಮಾಡುದ್ರೆ ಮಾತ್ರ ವೀಡಿಯೋಸ್ ನೋಡ್ತೀನಿ ಅನ್ನೋದಿದ್ರೆ mekup ಮಾಡ್ತೀನಿ, ಇಲ್ಲ ಅಂತಂದರೆ mekup ಮಾಡೋದಿಲ್ಲ. ನಾನು ಯಾವ ರೀತಿ ಇದ್ದೀನಿ ನ್ಯಾಚುರಲಾಗಿ ಅದೇ ರೀತಿ ವೀಡಿಯೋಸ್ನ ಮಾಡ್ತೀನಿ ಅಷ್ಟೇ. ಸೊ ನನ್ನ ಫ್ರೆಂಡ್ ಹೇಳಿದ್ಲು, ಅದಕ್ಕೆ ಇದನ್ನು ನಿಮ್ಮನ್ನ ಕೇಳಿದೆ.